ವಿಜ್ಞಾನ ಮತ್ತು ವೈಚಾರಿಕತೆ ಎಷ್ಟು ಪ್ರಸ್ತುತ ಸರ್ ಈಗಿನ ಕಾಲಘಟ್ಟದಲ್ಲಿ?
ಕಾಲಘಟ್ಟದಲ್ಲಿ ಈಗ ವೈಚಾರಿಕತೆ ಮತ್ತು ವಿಜ್ಞಾನ ಇವೆರಡನ್ನು ನಾವು ತುಲನೆ ಮಾಡಿದಾಗ ಇದಕ್ಕೆ ಒಂದು ಸ್ಪಷ್ಟ ನಿದರ್ಶನ ಇವತ್ತು ನಡೀತಾ ಇರುವಂಥ 4ನೇ ವೈಜ್ಞಾನಿಕ ಸಮ್ಮೇಳನ. ಯಾಕೆ ಅಂತಂತಂದರೆ ಈ ಒಂದು ವೈಜ್ಞಾನಿಕ ವಿಜ್ಞಾನ ಬೆಳೆದಂಗೆಲ್ಲ ನಾವು ವೈಚಾರಿಕತೆಯನ್ನು ನಾವು ಬಿಡಬೇಕಾಗ್ತದೆ. ಯಾಕಂದರೆ ಮೂಢನಂಬಿಕೆಗಳಿಂದ ದೂರ ಇರಬೇಕಾಗ್ತದೆ. ವೈಚಾರಿಕತೆ ನಮ್ಮ ಬರೀ ನಮ್ಮ ಮನೆಯೊಳಗಡೆ ಸೀಮಿತ ಇರಬೇಕೇ ಹೊರತು ಅದನ್ನು ನಾವು ಅವೈಜ್ಞಾನಿಕವಾಗಿ ಮಾಡಬಾರ್ದು ಅನ್ನೋದ್ರ ಉದ್ದೇಶದಿಂದ ಇವತ್ತು ಹುಲಿಕಲ್ ನಟರಾಜ್ ಅವರ ನೇತೃತ್ವದಲ್ಲಿ 4ನೇ ವೈಜ್ಞಾನಿಕ ಸಮ್ಮೇಳನ ಬಾಗ್ಲೂರಲ್ಲಿ ನಡೀತಾ ಇರೋದು ನಮಗೆಲ್ಲ ಸಂತೋಷದ ವಿಷಯ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು 4 ತಿಂಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಎಲ್ಲರನ್ನ ಒಗ್ಗೂಡಿಸಿ, ಎಲ್ಲರನ್ನ ಜೊತೆಗೂಡಿಸಿ 4 ಪಂಚಾಯತಿ ಅಧ್ಯಕ್ಷರುಗಳೆಲ್ಲ ಸೇರಿ ಇವತ್ತಿನ ಈ ಒಂದು ವೈಜ್ಞಾನಿಕ ಸಮ್ಮೇಳನ ಯಶಸ್ವಿಗೆ ಕಾರಣಕರ್ತರಾಗಿದ್ದಾರೆ. ಇದರಿಂದಾಗಿ ಈ ಒಂದು Bagalur ಗ್ರಾಮಕ್ಕೆ ನಮ್ಮ ವಿಶ್ವದ ಮತ್ತು ಭಾರತ ದೇಶದ ಹೆಸರಾಂತ DRDO, ISRO, Nehru ತಾರಾಲಯ, ಇನ್ನೂ ಅನೇಕ ವಿಜ್ಞಾನ ಸಂಸ್ಥೆಗಳು ಇವತ್ತು ಇಲ್ಲಿ ಆ ಮಕ್ಕಳಿಗೆ ಆ ಒಂದು ವಿಜ್ಞಾನದ ಅರಿವನ್ನು ಮೂಡಿಸಲು ಇವತ್ತು ನಮ್ಮ ಬಾಗಲೂರಿನ ಗ್ರಾಮಕ್ಕೆ ಬಂದಿರೋದು ಸಂತೋಷದಾಯಕ. ಸಾವಿರಾರು ಮಕ್ಕಳು ಇವತ್ತು ಇಡೀ ಬೆಂಗಳೂರು ಉತ್ತರ ತಾಲೂಕಿನಲ್ಲದೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮೂಲೆ ಮೂಲೆಗಳಿಂದ ಬಂದು ಮಕ್ಕಳು ಇವತ್ತು ಈ ಒಂದು ವಿಜ್ಞಾನದ ಮೇಳವನ್ನು ಇಲ್ಲಿ ಆನಂದಿಸ್ತಾ ಇದ್ದಾರೆ. ಮುಂದಿನ ಭವಿಷ್ಯದ ಪೀಳಿಗೆಯ ಒಂದು ಭವಿಷ್ಯದ ನಾಂದಿಗೆ ಅವರು ಪ್ರೇರಣೆ ಆಗ್ತಾರೆ. ಇವತ್ತು ಇಲ್ಲಿ ವಿಜ್ಞಾನವನ್ನು ಕಲಿತು ಅವರು ನಾಡಿನ ಸತ್ಪ್ರಜೆಗಳಾಗಿ ಬಾಳ್ತಾರೆ. ಆ ಒಂದು ನಿಟ್ಟಿನಲ್ಲಿ Bagalur ಗ್ರಾಮ ಪಂಚಾಯಿತಿ ಸದಾ ಅವರಿಗೆ ಸಹಕಾರ ನೀಡ್ತಾ ಈ ಥರದ ಒಂದು ಮಹತ್ತರವಾದ ಕಾರ್ಯಕ್ರಮ ನಡೀತಾ ಇರೋದು ನಮಗೆಲ್ಲರಿಗೂ ಹರ್ಷದಾಯಕ. ಇದೇ ರೀತಿ ಮುಂದೆ ಕಾರ್ಯಕ್ರಮಗಳು ನಡೀಲಿ, ವಿಜ್ಞಾನ ಬೆಳೀಲಿ ಅನ್ನೋದೇ ನಮ್ಮ ಆಶಯ.
ಹೆಸರು ಹೇಳ್ರಿ. ಹೆಸರು ಹೆಸರು.
BS Prabhuswamy, Bagalur ಗ್ರಾಮ ಪಂಚಾಯಿತಿ ಸದಸ್ಯ.